ನೀವು ಎದಕ್ಕೆ ಬಂದು ಪಿಕ್ಚರ್ ನೋಡ್ಬೇಕು ಅಂದ್ರೆ, ಪಿಕ್ಚರ್ನ್ಯಾಗ ಫೈಟಿಂಗ್ ಐತಿ, ಪಿಕ್ಚರ್ನ್ಯಾಗ ಕಾಮಿಡಿ ಐತಿ, ಮತ್ತು ಇನ್ನೊಂದು ಪಿಕ್ಚರ್ನಾಗ ನಾ ಅದೀನಿ. ಮಸ್ತ್ ಮಸ್ತ್ ಲೊಕೇಶನ್ಯಾಗ ಶೂಟಿಂಗ್ ಮಾಡ್ಯಾರ. ನೀವು ನೋಡಿದ್ರೆ ಏನಪ್ಪ, ಏ ಸಮುದ್ರ ಇಲ್ಲೇ ಐತೇನಪ್ಪ ಅನ್ಸ್ಬೇಕು ಅಂತ ಪರಿ ಇದು ಐತಿ, ಡೈರೆಕ್ಷನ್ ಐತಿ, ಕ್ಯಾಮ್ರಾ ಐತಿ, ಸೂಪರ್ ಡೂಪರ್ ಐತಿ. ನೀವು ಬಂದ್ರ ಪೈಸಾ ವಸೂಲ್ ಗ್ಯಾರಂಟಿ ನೋಡ್ರಿ.
ಕಡಲೂರ ಕಣ್ಮಣಿ, ಇನ್ನೊಂದು ಅರ್ಥ ವಜ್ರ ಅಂತ ನಮ್ಮ ಫಿಲ್ಮ್ ಟೀಮ್ ಅವ್ರು ಹೇಳ್ತಿದ್ರು. ಸೊ ವಜ್ರದಂತೆ ಹೊಳಿಲಿ ನಮ್ಮ ಸಿನಿಮಾ, ಎಲ್ಲರನ್ನ ತಲುಪಲಿ. ತಲುಪಲಿಕ್ಕೆ ಮುಖ್ಯ ಸೇತುವೆ ಮಾಧ್ಯಮ ಮಿತ್ರರಿದ್ದಾರೆ. ಸೊ ಅವರೆದುರಿಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಅವ್ರಿಗೆ ಅಂತಾರೆ. ನಾನು ಮೂಲತಃ ಉತ್ತರ ಕರ್ನಾಟಕ, ಬಿಜಾಪುರ ಜಿಲ್ಲೆ, ಮುದ್ದೇಬಿಹಾಳ ತಾಲೂಕು ನಾಲತ್ವಾಡ ಅಂತ. ನಾನು ಬೆಂಗಳೂರು ಬಂದು ಒಂದು 22 ವರ್ಷ ಆಯ್ತು. ಈ ಪಿಕ್ಚರ್ ಸಿಕ್ಕಿದ್ದಾರೆ ಭಾಳ ಖುಷಿ ಅದ. ಭಾಳ ಹೆಂಗಂದ್ರೆ, ಬುಧವಾರ ನನಗೊಂದು ಕಾಲ್ ಬರುತ್ತಾ, ನನ್ನ ಪರಿಚಯ ಇರೋರೆ ಅಸೋಸಿಯೇಟು, ಹಿಂಗೆ ಈ ಥರ ಒಂದು ರೋಲ್ ಐತಿ, ಮಾಡ್ತೀಯ ಅನ್ನೋ ಅಂತ. ನಾನು ಹೌದಾ ಅಂದೆ. ನಾನು ಅವಾಗ ಇದರ ಥಿಯೇಟರ್ ಮಾಡ್ತಿದ್ದೆ. ಸೊ ಆಯ್ತು ಅಂತ ನಂದು ಫೋಟೋ ಕಳಿಸಿದೆ, ವಿಡಿಯೋ ಕಳಿಸಿದೆ. ಸೊ ಡೈರೆಕ್ಟರ್ ನೋಡಿದ್ರು, ಇಷ್ಟ ಆಯ್ತು. ಏ ನೀವು ಹೊಲ್ ಬಂದ್ಬಿಡು, ಶುಕ್ರವಾರ ಶೂಟಿಂಗ್ ಅಂದ್ರು ಮುರುಡೇಶ್ವರ. ನಾ ಇಲ್ರಿ ಸರ, ಶುಕ್ರವಾರ ಬರೋಕ್ಕಾಗಲ್ಲ, ಶುಕ್ರವಾರ ನಮ್ದು ಶೋ ಐತಿ, ನಮ್ದು ಡ್ರಾಮಾ ಶೋ ಐತಿ, ಬರೋಕ್ಕಾಗಲ್ಲ, ಶನಿವಾರ ಬರ್ತೀನಿ ಅಂದೆ. ಸೊ ಅವ್ರು ನನಗೋಸ್ಕರ ಏನ್ ಮಾಡಿದ್ರು, ನಮ್ದು ಶೂಟಿಂಗ್ನ ಮುಂದೂಡಿಸಿದ್ರು. ಸೊ ಹೇಳ್ದಂಗ ನಾನು ಶನಿವಾರ ಹೋದೆ. ಹೋಗಿ ಫ್ರೆಶ್ ಅಪ್ ಎಲ್ಲ ಹಾಕಿ ಹಿಂಗ ಹೊರಗೆ ಬರ್ತೀನಿ, ಒಂದು ಪುಟ್ಟ ಹುಡುಗಿ ಜೊತೆ ಒಬ್ರು ವಯಸ್ಸಾದವರು, ಅಲ್ಲಿ ನಾವು ಬಟ್ಟೆ ಚೇಂಜ್ ಮಾಡಿಸ್ಬೋದಾ ಅಂದ್ರು. ಹಾಂ, ನಾನು ಮಾಡಿಸ್ರಿ, ಅದ್ರಾಗ ನಾನು ಚೇಂಜ್ ಮಾಡೀನಿ ಅಂದೆ. ಆಯ್ತು, ಹೋಗಿ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡ್ವಿ, ಕುಂತ್ವಿ. ಕುಂದ್ರನ ಅವ್ರ ಪಾಪ ಅವರು ಆ ಹುಡುಗಿನ ಕರ್ಕೊಂಬಂದು ನಮ್ಮ ಮಗ್ಳು ಕುಂತ್ರು. ನಾನು ಅನ್ಕೊಂಡೆ, ಅಯ್ಯೋ ಪಾಪ ನೋಡಿ ತಂದೆ ಎಷ್ಟೆಲ್ಲ ಕಷ್ಟಪಡ್ಬೇಕು ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತಂದೆ. ಆಮೇಲೆ 11 ಗಂಟೆ ಆಗಿತ್ತು. ನಾನು ಅಂದೆ, ಏನ್ರಿ ಟೀಗೆ ಕೊಡ್ತಾರೆ ಇಲ್ಲ ಅಂತಂದೆ. ಅವ್ರು ಪಟ ಹೋಗಿ ಬಂದ್ರು, ನೋಡಿದ್ರೆ ಟೀ ಬಂತು. ನನಗೆ ಆಶ್ಚರ್ಯ. ಆಮೇಲೆ 1 ಗಂಟೆ ಆಯ್ತು. ಸರ್ ಏನಾದ್ರು ನಾನ್ ವೆಜ್ ಗಿನ್ ತಿನ್ನಿಸ್ತಾರ ಸರ್ ಇವರು ಅಂತ ನಾನು ಅಂದೆ. ನೋಡಿದ್ರೆ ಮೀನು ಊಟಕ್ಕೆ ಕರ್ಕೊಂಡು ಹೋದ್ರು ಮುರುಡೇಶ್ವರ್ನಾಗ. ಮೀನು ಊಟ ಆಯ್ತು, ತಿಂದ್ ಕೇಶ್ ಬಂದ್ವಿ. ಆಮೇಲೆ 4 ಆಯ್ತು, ನಂದಿನ್ನೂ ಒಂದು ಶಾಟ್ ಇಲ್ಲ. ಮಗಳ ಕುಂತಿದ್ರು ಯಾರೋ ವಯಸ್ಸಾದವರು. ಏನ್ ಸರ್ ಒಂದು ಶಾಟ್ ಇಲ್ಲ, ಏನ್ರಿ ಹಿಂಗೆ ಯಾಕ್ರಿ ಅಂತಂದೆ. ನೋಡಿದ್ರೆ 5 ನಿಮಿಷದಲ್ಲಿ ಮತ್ತೆ ನನ್ ಶಾಟ್ ರೆಡಿ. ಮುರುಡೇಶ್ವರ ಟೆಂಪಲ್ ಮುಂದ್ರಿ, ನೀ ನಂಬ್ತೀರಿ ಇಲ್ಲ, ನಾ ಫುಲ್ ಕಾಸ್ಟ್ಯೂಮ್ನಾಗ ಅದೀನಿ. ನನ್ ಭಾಳ ವಿಚಿತ್ರ ಮಸ್ತ್ ಮಸ್ತ್ ರೋಲ್ ಐತಿ. ಒಂದ್ 2000 ಮಂದಿ, 2000 ಮಂದಿ ನಂತ ನಡ್ವರ್ಕ್ನ ಅದೀನಿ. ಸೂಪರ್ ಡೂಪರ್ ಒಳ್ಳೆ ಶಾಟ್ ಆಯ್ತು. ಬರೋ ಹೊತ್ನಾಗ ನನಗೆ ಅರ್ಜುನ್ ಸರ್ ಸಿಗ್ತಾರ, ಯಾರು ಹೀರೋ. ಅವ್ರು ಹೇಳ್ತಾರ, ಅಲ್ಲಿ ಒಬ್ರು ಇದ್ರಲ್ಲ, ನಿನ್ ಮಗಳು ಕುಂತಿದ್ರಲ್ಲ, ಅವರೇ ಪ್ರೊಡ್ಯೂಸರ್ ಅಪ್ಪ ಅಂತ. ನನ್ಗೆ ಶಾಕು, ಯಾಕಂದ್ರೆ ಕೇಳಿದ್ದೆಲ್ಲ ಸಿಕ್ತಿತ್ತಲ್ಲ, ಅದ್ ಹೆಂಗಪ್ಪ ಅಂತ. ಸೊ ಅವ್ರು ಪ್ರೊಡ್ಯೂಸರ್ ಆಗಿ ಶೈಲೇಶ್ ಅವರು ಸಿಕ್ಕಾಪಟ್ಟೆ ಎಫರ್ಟ್ ತಗೊಂಡ್ರು. ಅರ್ಜುನ್ ಆಗ್ಲಿ, ಆಮೇಲೆ ರಾಮ್ ಪ್ರಸಾದ್ ಅವರು ಆಗ್ಲಿ, ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಕೊಟ್ರು ನನಗೆ, ಒಳ್ಳೊಳ್ಳೆ ಶಾರ್ಟ್ಸ್ ಎಲ್ಲ ತೆಗೆದ್ರು. ಭಾಳ ಖುಷಿ ಆಯ್ತು.
ಸಿನಿಮಾದ ನಿಮ್ಮ ಪಾತ್ರ ಸರ್?
ಸಿನಿಮಾದಲ್ಲಿ ಒಂದೊಂದು ವಿಶೇಷ ಪಾತ್ರ ಬರುತ್ತೆ, ಒಳ್ಳೆಯ ರೋಲು. ಸೊ ಡೈರೆಕ್ಟ್ರು ಏನು ಹೇಳ್ಬೇಡಂತಾರೆ, ಮೂವಿಲಿ ನಿಮ್ಗೆ ನೋಡ್ಬೋದು.
ಓಕೆ, ಇದಕ್ಕೂ ಮುಂಚೆ, I mean, ಇದಕ್ಕೂ ಹಿಂದೆ ತಾವು ಯಾವ ಸಿನಿಮಾಲ್ಲಿ ಅಭಿನಯಿಸಿದ್ರಿ?
ಸರ್, ಇದು ನನ್ನ ಮೊಟ್ಟ ಮೊದಲನೇ ಚಿತ್ರ. ಇದು ಆದ್ಮೇಲೆ ಒಂದು ಓಲ್ಡ್ ಮಂಕ್ ಅಂತ ಒಂದು ಮೂವಿಲಿ ನಾನು ಮಾಡಿದೆ, ಅದು ರಿಲೀಸ್ ಆಯಿತು. ಇತ್ತೀಚೆಗೆ ನವೆಂಬರಲ್ಲಿ ನಾನೊಂದು ಗೇಮ್ ಚೇಂಜರ್ ಅಂತ ಶಂಕರ್ ಸರ್, ತೆಲುಗು ಶಂಕರ್ ಅವ್ರ ಜೊತೆ ನಾನು ಮಾಡಿದೆ. 5 ದಿನ ಶೂಟಿಂಗು, ಜೂನಿಯರ್ ಅಂತ ಕರ್ಕೊಂಡು ಹೋದ್ರೆ ನಂಗೆ ಒಳ್ಳೆ ಪಾತ್ರ ಸಿಕ್ತು. ಹೀರೋ ಮತ್ತೆ ವಿಲ್ಲನ್ ಜೊತೆ ಎಲ್ಲ ಮುಂದೆ ನಿಂತ್ಕೊಂಡು 5 ದಿನ ಶೂಟಿಂಗ್ ಮಾಡಿದೆ. ನನ್ಗೆ ಅನ್ಸುತ್ತೆ ನನ್ನೊಂದು ಒಳ್ಳೆ ಫೋಟೇಜ್ ಬರುತ್ತೆ ಅಂತ.
ಸೊ ನಿಮ್ಮ ಸಿನಿಮಾ ಕಡಲೂರ ಕಣ್ಮಣಿ ಚಿತ್ರಮಂದಿರಕ್ಕೆ ಜನ ಬಂದು ಯಾಕೆ ನೋಡಬೇಕು, ಏನಿದೆ?
ನೀವು ಎದಕ್ಕೆ ಬಂದು ಪಿಕ್ಚರ್ ನೋಡ್ಬೇಕು ಅಂದ್ರೆ, ಪಿಕ್ಚರ್ನ್ಯಾಗ ಫೈಟಿಂಗ್ ಐತಿ, ಪಿಕ್ಚರ್ನ್ಯಾಗ ಕಾಮಿಡಿ ಐತಿ, ಮತ್ತೆ ಇನ್ನೊಂದು ಪಿಕ್ಚರ್ನಾಗ ನಾ ಅದೀನಿ. ಮಸ್ತ್ ಮಸ್ತ್ ಲೊಕೇಶನ್ಯಾಗ ಶೂಟಿಂಗ್ ಮಾಡ್ಯಾರ. ನೀವು ನೋಡಿದ್ರೆ ಏನಪ್ಪ, ಏ ಸಮುದ್ರ ಇಲ್ಲೇ ಐತೇನಪ್ಪ ಅನ್ಸ್ಬೇಕು ಅಂತ ಪರಿ ಇದು ಐತಿ, ಡೈರೆಕ್ಷನ್ ಐತಿ, ಕ್ಯಾಮ್ರಾ ಐತಿ, ಸೂಪರ್ ಡೂಪರ್ ಐತಿ. ನೀವು ಬಂದ್ರ ಪೈಸಾ ವಸೂಲ್ ಗ್ಯಾರಂಟಿ ನೋಡ್ರಿ.
ಆಯ್ತು, ಒಳ್ಳೇದಾಗಲಿ ನಿಮ್ಮ.
ಚಟ್ನಿಗಳು, ಸಾಂಬಾರು, ಸಾಂಬಾರು, ಪೊಂಗಲ್ಲು, ವಡೆ.
ಸೂಪರ್ ಡೂಪರ್ ಒಳ್ಳೆ ಪ್ರೆಸ್ ಮೀಟ್ ಆಯ್ತು. ಸೊ ನಮಗೂ ಕರೆ ಮಾತಾಡ್ಸಿದ್ರು, ಚೆನ್ನಾಗಿತ್ತು. ಸೊ ಕೊನೆಗೆ ಲಾಸ್ಟಲ್ಲಿ ಕಾಫಿ.